ರೈಲು ಈಗ ನ್ಯಾಷನಲ್ ಕಾಲೇಜ್ಗೆ ತಲುಪಲಿದೆ. ಬಸವನಗುಡಿಗೆ ಇಲ್ಲಿ ಇಳಿಯಿರಿ.
So finally we are reached our destination, Basavanagudi Kadalekayi Parishe. Video ಮಾಡ್ತೀನಿ, ಮಾತಾಡ್ತೀರೇನ್ರಿ? ಅವ್ರ ಜೊತೆ ಮಾತಾಡಿ. ಏನಂತ ಮಾತಾಡಿ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮತ್ತೆ ಬಂದ ನೀನು. ಉತ್ತರ ಕರ್ನಾಟಕದಲ್ಲಿ ಶೇಂಗಾ ಆದೆ ನೀನು, ದಕ್ಷಿಣ ಕರ್ನಾಟಕದಲ್ಲಿ ಕಡಲೆ ಕಾಯಿಯಾದೆ ನೀನು, ಒಟ್ನಲ್ಲಿ ಮನೆ ಮನೆಗೂ ಬಡವರ ಬಾದಾಮಿಯಾದೆ ನೀನು. ಹೌದು, ಪ್ರತಿ ವರ್ಷ ಎರಡು ದಿನಗಳ ಕಾಲ ನಡೆಯೋ ನಮ್ಮ ಬಸವನಗುಡಿ ಕಡಲೆಕಾಯಿ ಪರಿಷೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಐದು ದಿನಗಳ ಕಾಲ ನಡೆಯಲಿದೆ.
I don't understand.
ನಮ್ಮ ಬಸವನಗುಡಿಗೆ ಪರಿಷೆಯಲ್ಲಿ ಜಾತ್ರೆಯಲ್ಲಿ ಹೇಗೆಲ್ಲ ಮಾತಾಡ್ತಾರೆ, ಬನ್ನಿ ಮಾತಾಡೋಣ. ಅದ್ದೂರಿಯಾಗಿ ಜನರ ನಡುವೆ ಜನಮನ ಸೆಳೆಯುತ್ತಿರುವ ತಾಜಾ ತಾಜಾ ಕಡಲೆಕಾಯಿ. ಈ ವಸ್ತು ತಗೊಳ್ಳ, ಅಲ್ಲೋಡು ಅದೆಷ್ಟು ಸಖತ್ತಾಗೈತೆ. ಎಷ್ಟಪ್ಪ ಸೇರು ಕಡಲೆಕಾಯಿ? ಬೇಬಿ ಸಖತ್ ರಶ್ ಇದೆ ಬೇಬಿ. ಮಚ್ಚಿ ಇಲ್ಲೊಂದು ಫೋಟೋ ಹೊಡಿ. ಏ ಯಾರ್ರೀ ಅದು ಹಂಗ್ ತಳ್ಕೊಂಡು ಹೋಗ್ತಿದ್ದೀರಾ? ಹಲೋ ಹಲೋ, ಕೇಳಿಸ್ತಾ ಇದ್ಯಾ? ಇಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ. ಲೋ ಮಚ್ಚ, ಪರ್ಸ್ ಇದೆಯಾ ನೋಡ್ಕೊಳ್ಳೋ ಅನ್ನುವಷ್ಟು ಗಿಜಿಗಿಜಿ ಜಾತ್ರೆ. ನೀವು ನಿಮ್ಮ ಸ್ನೇಹಿತರ ಜೊತೆ ತಪ್ಪದೆ ಹೋಗಿ ಬನ್ನಿ.
ಕಾರಣ, ಇಂದಿನ ಕಾಲದಲ್ಲಿ ಈ ಜಾಗ ಸಂಪೂರ್ಣ ಹೊಲ ಆಗಿತ್ತು. ರೈತರು ಇಲ್ಲೇ ಕಡಲೆಕಾಯಿನ ಬೆಳೀತಾ ಇದ್ರು. ಅದೊಂದು ರಾತ್ರಿ ಬಸವ ಬಂದು ಇಡೀ ಕಡಲೆಕಾಯಿನ ತಿಂದಿರ್ತಾನೆ. ಬೆಳೆದ ಕಾಯಿ ಈ ರೀತಿ ಆಯ್ತಲ್ಲ ಅನ್ನೋ ದುಃಖಕ್ಕೆ ರೈತರು ಬಸವನಗುಡಿಗೆ ಬಂದು, ಅಪ್ಪ ದಯವಿಟ್ಟು ನಮ್ಮ ಬೆಳೆಗಳನ್ನ ಸುಖಿಯಾಗಿಡು, ಇನ್ಮುಂದೆ ಪ್ರತಿ ವರ್ಷ ಕಾರ್ತಿಕ ಸೋಮವಾರದಂದು ನಿನ್ನ ಬಳಿಗೆ ಬಂದು ಕಡಲೆಕಾಯಿ ಅಭಿಷೇಕ ಮಾಡ್ತೀವಿ ಅಂದಮೇಲೆ ರೈತರ ಕೈಗೆ ಅವರ ಬೆಳೆ ಸಿಗುತ್ತೆ. ಆದ್ದರಿಂದ ಇದನ್ನ ಪ್ರತಿ ವರ್ಷ ಆಚರಿಸ್ತೀವಿ.